mr & mrs ಮನ್ಮಥ ಒಳ್ಳೆ ಇದು ಮಾಡಿದ್ದಾರೆ, ಒಳ್ಳೆ ಪಿಕ್ಚರ್ ಮಾಡಿದ್ದಾರೆ, ಸಂತೋಷ ಆಯ್ತೈತೆ. ಈಗ ನಾನು ಗಂಟು ಕಟ್ತೀನಿ ಸರ್.
ಓಕೆ ಸರ್, ಮೂವಿ ಹೇಗಿತ್ತು ಸರ್ ಹೇಳಿ.
ನಾವು ಇಟ್ಕೋಬೇಕಾಯ್ತು ಹಾಗೆ ಹೇಳೋದ?
ಹಿಡ್ಕೊಳ್ಳಿ, ಹಿಡ್ಕೊಳ್ಳಂಗಿದ್ರೆ ಹಿಡ್ಕೊಳ್ಳಿ. ಹಾಂ.
ಒಂದು ನಿಮಿಷ. ಭಾರಿ ಚೆನ್ನಾಗಿದೆ ಇದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಅದೇ ಕಾಶಿನಾಥ್ ಇದು ಮುಂಚೆ ಇದೆಲ್ಲ ತುಂಬ ತೆಗೆದಿದ್ದಾರೆ. ಬಟ್ ಅವರು is ಅವರು ಬ್ರ್ಯಾಂಡ್ ಆಗಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ನನ್ನ ರಿಕ್ವೆಸ್ಟ್ ಏನಂತಂದರೆ, ಇಂಥ ಫಿಲಿಮ್ ಇಂಡಸ್ಟ್ರಿಗೆ ಈ ಪ್ರೊಡ್ಯೂಸರ್ಗಳು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಮ್ಮ ಕನ್ನಡ ಚಿತ್ರ ಸ್ವಲ್ಪ ಇನ್ನೂ ಮುಂದೆ ಬಂದ ಚಾನ್ಸ್ ಇದೆ. ಯಾಕಂದರೆ ಒಂದು ಸೀಸನಲ್ಲಿ ರವಿಚಂದ್ರನ್ ಅಷ್ಟೇ ಯಾಗೋ ಇದ್ದರು, ಓಕೆ. ಆಮೇಲೆ ಈಶ್ವರಿ ಅಂತ ಬಂದ ತಕ್ಷಣ ಎಲ್ಲಿಗೋ ಬಂತು. ತಿರ್ಗಾ ಅದು ಬಂದಮೇಲೆ ತಿರ್ಗಾ ಇವತ್ತು ಹಂಗಿದವ್ರು ಹಿಂಗಾಗ್ಬಿಟ್ರು. ಪ್ರತಿಯೊಬ್ರಿಗೂ ಗೊತ್ತಿದೆ ಬಾಡಿಗೆ ಮನೆ ಪರಿಸ್ಥಿತಿ ಬಂದಿದೆ, ಮತ್ತೆ ಶೈನ್ ಆದರು. ಆದ್ರೆ ಸಚಿನ್ ತೆಂಡೂಲ್ಕರ್ ಅಷ್ಟೇ 10th fail ಅಂತಂದರು. ಅವನ್ನ 10th fail ಆಗಿದ್ದರೆ ಅವ್ನು ಇಷ್ಟು ಮಟ್ಟಿಗೆ ಬರ್ತಾ ಇರಲಿಲ್ಲ. ಅದಕ್ಕೆ ಯಾರಾದರೂ ಆ ಥರ ಬೆಂಬಲ ಕೊಟ್ಟರೆ ಇವರು ಇವತ್ತೆಲ್ಲ ನಾಳೆ ಮೇಲೆ ಬರೋ ಚಾನ್ಸ್ ಇದೆ. ನಾವು ಇದೇ ರೀತಿ ಬಿಡಬಾರ್ದು. ಯಾಕಂದರೆ this is one of the family entertainment movie.
Sir, movie ಹೇಗಿತ್ತು ಸರ್ ಹೇಳಿ. ಬನ್ನಿ ಸರ್, ಮೂವಿ ಹೇಗಿತ್ತು ಸರ್ ಹೇಳಿ.
ಚೆನ್ನಾಗಿದೆ ಸರ್. Okay, thanks.
ಏನು ಇಷ್ಟ ಆಯ್ತು ಸರ್ ಹೇಳಿ.
ಕನ್ನಡ ಬರಲ್ಲ, ತೆಲುಗು.
ತೆಲುಗಾ? ಸರ್, ಮೂವಿ ಹೇಗಿತ್ತು ಸರ್ ಹೇಳಿ.
ಮೇಡಮ್, ಒಳ್ಳೆ ಕಾಮಿಡಿ, ಒಳ್ಳೆ ಫೈಟ್ ಸೀನ್ ಇದೆ, ಒಳ್ಳೆ ಎಮೋಷನ್ ಇದೆ. ಮೂವಿ ಎಕ್ಸಲೆಂಟ್ ಆಗಿದೆ. ಫಿಲಮ್ ಅಷ್ಟು ಸ್ಪೀಡಾಗಿ ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು?
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಮೆಸೇಜ್ ಇದೆ. ಆದರೆ ನೋಡಿ ಕುತ್ಕೊಂಡು ನೋಡಬೇಕು. ಸುಮ್ಮನೆ ಏನೋ ಫಿಲ್ಮ್ ತೆಗೆದಾರ ಅಂತಲ್ಲ, ಚೆನ್ನಾಗಿದೆ. ಕುತ್ಕೊಂಡು ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ.
ಸರ್, ಮೂವಿ ಹೇಗಿತ್ತು ಸರ್?
ಮೊಟ್ಟ ಮೊದಲನೆಯಾಗಿ ತಿಗಳ ಜನಾಂಗದ ಒಂದು ನಾಯಕನಾಗಿ ಅಂದು ಕಾಶಿನಾಥ್, ಇಂದು ಮನ್ಮಥನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಕಾಮಿಡಿಯಾಗಿ ಎಲ್ಲ ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿತ್ತು ಸರ್? ಏನು ಇಷ್ಟ ಆಯ್ತು ಹೇಳಿ.
ಚೆನ್ನಾಗಿದೆ.
ಓಕೆ ಓಕೆ ಮೇಡಮ್, ಹೇಳಿ.
ಭಾಳ ಚೆನ್ನಾಗಿದೆ, ಕಾಮಿಡಿ ಆಗಿದೆ. ಭಾಳ ವರ್ಷಗಳ ನಂತರ ಒಂದು ಕಾಮಿಡಿ.
ಚೆನ್ನಾಗಿದೆ.
ಸರ್, ಹೇಗಿತ್ತು?
ಚೆನ್ನಾಗಿದೆ.
ನೋಡ್ಬೋದು. ಏನು ಇಷ್ಟ ಆಯ್ತು?
ಮೂವಿ ಮೆಸೇಜ್ ಸ್ವಲ್ಪ ಮೆಸೇಜ್ ಕೊಟ್ಟಿದ್ದಾರೆ, ಪರವಾಗಿಲ್ಲ ನೋಡಿ.
ಮೂವಿ ಹೇಗಿತ್ತು ಮೇಡಮ್ ಹೇಳಿ, ಇಲ್ಲೇ ನಿಂತ್ಕೊಳ್ಳಿ, ಹೇಳಿ ಮೇಡಮ್.
ಮೂವಿ ಚೆನ್ನಾಗಿತ್ತು, ಚೆನ್ನಾಗಿದೆ. ನಾನು ಆ್ಯಕ್ಟ್ ಮಾಡಿದ್ದೀನಿ. ಸೊ ತುಂಬ ಎಲ್ಲರೂ ನೋಡಲಿ ಅಂತ.
ಮೇಡಮ್, ನೀವು ಹೇಳಿ ಮೇಡಮ್.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಚಿತ್ರಮಂದಿರದಲ್ಲಿ ಬಂದು ನೋಡಿ. ತುಂಬ ತುಂಬ ಹೆಣ್ಣಿನ ಅರ್ಥ ಮಾಡ್ಕೊಳ್ಳುವಂಥದ್ದು ಸ್ಟೋರಿ, ಕಾಮಿಡಿ ಇದೆ, ಫೀಲಿಂಗ್ ಇದೆ. ಬಂದು ನೋಡಿ. Thank you.
Sir, movie.
Hello, ನಮಸ್ಕಾರ ಸರ್. ನನ್ನ ಹೆಸರು ದುಬೈ ರಫೀಕ್ ಅಂತ. ನಾನು ಒಬ್ಬ ಆರ್ಟಿಸ್ಟ್. ಸಿನಿಮಾ ನೋಡಿದೆ, ಸಿನಿಮಾ ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ ಸರ್. ಸಿನಿಮಾ ಸಿನಿಮಾಟಿಕ್ ಥರ ಮಾಡಿಲ್ಲ ಇವರು. ನ್ಯಾಚುರಲ್ ಫೈಟ್ ಮಾಡಿದ್ದಾರೆ, ನ್ಯಾಚುರಲ್ ಡೈಲಾಗ್ಸ್ ಇದೆ, ಕಾಮಿಡಿ ಕೂಡ ಚೆನ್ನಾಗಿದೆ, ಹೀರೋ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಕೂಡ ಚೆನ್ನಾಗಿದೆ. ನಮ್ಮ ಕನ್ನಡ ಜನತೆ ನೋಡಿ ಎಲ್ಲ ಆಶೀರ್ವಾದ ಮಾಡ್ತಾರೆ. ಹೊಸಬ್ರು ಟೀಮು, ಕೆಲವು ಸಿನಿಮಾ ಮಿಸ್ಟೇಕ್ ಇರ್ತದೆ, ಇಲ್ಲ ಅಂತ ಇಲ್ಲ, ಪ್ರಯತ್ನ ಪಟ್ಟಿದ್ದಾರೆ. ಆಲ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಸಿನಿಮಾಗೆ.
ಹೇಗಿತ್ತು?
Mr ಮನ್ಮಥ ಸಿನಿಮಾ ಭಾಳ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಹೀರೋ ಆಗಿ ಸುಬ್ರಹ್ಮಣ್ಯ ಅವರು ಇದ್ದಾರೆ. ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಒಂದು ಕಾಮಿಡಿಯಾಗೂ ಕೂಡ ಅವರಲ್ಲಿ ಅದು ಪ್ರಯತ್ನ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಒಳ್ಳೆ ಕಾಮಿಡಿ ಇದೆ. ಸುಮಾರು ಒಂದು ನಾಲ್ಕೈದು ಹಾಡು ಕೂಡ ಮಾಡಿದ್ದಾರೆ. ಸೀನರೀಸ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸ ಪ್ರಯತ್ನ ಅನ್ಕೊಬೋದು. ಅವರು ಈ ರೀತಿಯಾದ ಪ್ರಯತ್ನನ ಮಾಡಿ ಅದೊಂದೇ ಅಲ್ಲದೆ ಸಮಾಜಕ್ಕೆ ಒಂದು ಮುಖ್ಯವಾದಂಥ ಒಂದು ಸಂದೇಶನ ಕೊಟ್ಟಿದ್ದಾರೆ. ಯುವಕರು ಯಾವ ರೀತಿ ಇರಬೇಕು, ಒಂದು ವಯಸ್ಕರಲ್ಲಿ ಅದನ್ನು ಯಾವ ರೀತಿ ಇಟ್ಕೊಂಡ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಯಾವ ರೀತಿ ಇರಬೇಕು ಅನ್ನೋದನ್ನು ಒಂದು ಇವತ್ತಿನ ಕಾಲಘಟ್ಟಕ್ಕೆ ಸರಿಯಾಗಿ ಅವರು ಈ ಸಿನಿಮಾನ ತೆಗೆದಿದ್ದಾರೆ. ಮತ್ತು ಎಲ್ಲ ರೀತಿಯಾದ ಒಂದು ಡೈಲಾಗ್ಸ್ ಆಗಿರ್ಬೋದು, ಒಂದು ಪಂಚಿಂಗ್ ಆಗಿರ್ಬೋದು, ಒಂದು ಹಾಡಾಗಿರ್ಬೋದು, ಮತ್ತು ಸೀನರೀಸ್ ಆಗಿರ್ಬೋದು, ಎಲ್ಲ ಭಾಳ ಚೆನ್ನಾಗಿದೆ. ಒಂದು ಸಲ ಎಲ್ಲರೂ ನೋಡಬೇಕಾದಂಥ ಒಂದು ಸಿನಿಮಾ, ಹೊಸ ಪ್ರಯತ್ನ ಮಾಡಿದ್ದಾರೆ. ಮತ್ತು mr &mrs ಮನ್ಮಥ ಇದು ಯಶಸ್ವಿ ಆಗಲಿ ಅಂತೇಳಿ ನಾವು ಹಾರೈಸ್ತೀವಿ.
ಅದ್ಭುತವಾಗಿ ನಮ್ಮ ಸ್ನೇಹಿತರೇ ಯಾರು ಸುಬ್ರಹ್ಮಣ್ಯ ಅನ್ನೋರು, ಅವರ ಗೀತರ, ಅವರೇ ಡೈರೆಕ್ಟ್ರು, ಅವರೇ ಆ್ಯಕ್ಟ್ರು, ಅವರೇ ಪ್ರೊಡ್ಯೂಸರು. ನಮಗೂ ಒಂದು ಸಣ್ಣ ಪಾತ್ರವನ್ನು ವಹಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನಾಟಿ ವೈದಿಕ ಡಾಕ್ಟ್ರು ಅಂತ ಒಂದು ಸಣ್ಣ ಪಾತ್ರ ನಾನು ಮಾಡಿದ್ದೀನಿ ಸರ್. ಅದ್ಭುತವಾಗಿದೆ. ಒಂದು ಪ್ರೇಕ್ಷಕರಿಗೆ ಫ್ಯಾಮಿಲಿ ಒಂದು ಇದರಲ್ಲಿ ಯಾವ ಥರ ಬಾಳಬೇಕು, ಮದುವೆ ಮುಂಚೆ ಹೆಂಗಿರಬೇಕು, ಮದುವೆ ಆದಮೇಲೆ ಯಾವ ಥರ ಇರಬೇಕು ಅನ್ನೋದು ಒಂದು ಉದ್ದೇಶದಿಂದ ಒಂದು ಫ್ಯಾಮಿಲಿ ಒಂದು ಇದರಲ್ಲಿದೆ. ಆದ್ದರಿಂದ ಒಂದು ಗುಡ್ ನ್ಯೂಸ್ ನಮ್ಮ ಕನ್ನಡಿಗರಿಗೆ.
ಮನ್ಮಥ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡ ರಾಜಸ್ಥಾನಕ್ಕೆ, ನಮ್ಮ ಕರ್ನಾಟಕಕ್ಕೆ ಈ ಚಿತ್ರ ಬಂದಿದೆ. ನಮ್ಮ ಕನ್ನಡವರಿಗೆಲ್ಲೂ ಒಳ್ಳೆ ಸಂತೋಷವಾಗಿದ ಸುದ್ದಿ. ಈ ಚಲನಚಿತ್ರದಲ್ಲಿ ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಎಮೋಷನಲ್ ಸೀನ್ ಇದೆ, ಒಳ್ಳೆ ಫೈಟ್ ಸೀನ್ ಇದೆ, ಇದರ ಒಳ್ಳೆ ಮೆಸೇಜ್ ಇದೆ. ನಾವು ಎಲ್ಲ ಪ್ರತಿಯೊಬ್ಬರು ನೋಡಬೇಕಾಗಿರೋ ಚಿತ್ರ ಇದು. ಒಳ್ಳೆ ಚೆನ್ನಾಗಿದೆ ಮೂವಿ, ಎಕ್ಸಲೆಂಟ್ ಆಗಿದೆ. ಎಷ್ಟು ಹೋಗಿ ಕುತ್ಕೊಂಡಿದ್ದ ತಡ ಹಂಗೆ ಪಿಕ್ಚರ್ ಎಂಡ್ ಆಯ್ತದೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಫಾಸ್ಟ್ ಆಗಿದೆ ಮೂವಿ, ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. mr &mrs ಮನ್ಮಥ ಮತ್ತು ಜಾಕ್ ಅಂಡ್ ಜಿಲ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. mr & ಮನ್ಮಥ ಅವರು ಚೆನ್ನಾಗಿ ಈ ವಯಸ್ಸಿನಲ್ಲೂ ಕೂಡ ಕಾಶಿನಾಥ್ ಥರ ಅವರು ಒಂದು ಒಳ್ಳೆ ಹೀರೋ ಆಗಿ ನಮ್ಮ ಚಲನಚಿತ್ರಕ್ಕೆ ಸಿಕ್ಕಿದ್ದು ಒಂದು ಪೊಕ್ಕಿಶ ಅಂತ ಕೂಡ ನಾವು ಹೇಳ್ಬೋದು. ಹಾಗಾದರೆ ಚಲನಚಿತ್ರ ತುಂಬ ಚೆನ್ನಾಗಿದೆ.
Okay sir.
Okay sir, ನೀವು ಹೇಳಿ ಸರ್.
mr &mrs ಮನ್ಮಥ ಪಿಕ್ಚರ್ ಇದು ಫ್ಯಾಮಿಲಿ ನೋಡಬೇಕಾದಂಥ ಪಿಕ್ಚರು.
ಸ್ವಲ್ಪ ಜೋರಾಗಿ.
ಇದನ್ನು ನೋಡಿ ನಮ್ಮ ಎಲ್ಲ ಸಂತೋಷ ಪಡಿ ಇನ್ನು ಮುಂದೆ ಥಿಯೇಟ್ರಲ್ಲೇ ಬಂದು ಎಲ್ಲ ನೋಡಿ, ಚೆನ್ನಾಗಿದೆ ಪಿಕ್ಚರು ಎಲ್ಲ.
ಸರ್, ನೀವು ಮಾತಾಡಿ.
ನಮ್ಮ ತಿಗಲ ಜನಾಂಗದ ಮೊಟ್ಟ ಮೊದಲನೇ ಬಾರಿಗೆ ಕನ್ನಡ ಚಲನಚಿತ್ರ ಮತ್ತು ಅಂದು ಕಾಶಿನಾಥ್ ಇಂದು ಮನ್ಮಥನಾಗಿ ಈ ಸಿನಿಮಾದಲ್ಲಿ ಒಂದು ಕಾಮಿಡಿ ಮತ್ತು ಒಂದು ಈ ಕಾಲದ ಜನಗಳ ಹುಡುಗರಿಗೆ ಒಂದು ಮೆಸೇಜ್ ಬಂದಂಗೆ ಒಂದು ಚೆನ್ನಾಗಿದೆ. ಮುಂದಕ್ಕೆ ಕನ್ನಡ ಚಿತ್ರದಲ್ಲಿ ಇದೇ ಥರ ಮಾಡಬೇಕು, ಬರಬೇಕು ಅಂತ ಒಂದು ನಮಸ್ಕಾರ.
ನಮಸ್ಕಾರ ಪ್ರತಿಯೊಬ್ಬರಿಗೂ. This is, I can say, this is one of the new generation movie for these kind of people, because everywhere ಎಲ್ಲಿ ನೋಡಿದ್ರು ಈ ಡಿವೋರ್ಸು ಅದು ಇದು ಅಂತ ಆಗುತ್ತೆ. ಇದಕ್ಕೆ ಇದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಮೆಸೇಜ್ ಅದು that I can say ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದರಲ್ಲಿ, ಆಮೇಲೆ ಒಳ್ಳೆ ಮೆಸೇಜಸ್ಸು ಇದೆ ಅದರಲ್ಲಿ. ಇವರು ಏನು ಮಾಡಿದಾರೋ, because is one of the director and hero, okay, ಒಳ್ಳೆ ಕೋಪ್ರೇಷನ್ ಇದೆ ಇದರಲ್ಲಿ. ನಂದು ಹಂಬಲ್ ರಿಕ್ವೆಸ್ಟ್ ಏನಂತಂದರೆ, ನಮ್ಮ ನ್ಯೂ ಜನ್ರೇಷನ್ ಪ್ರೊಡ್ಯೂಸರ್ಸು ಇಂಥವ್ರನ್ನ ಲಿಫ್ಟ್ ಮಾಡಿದ್ರೆ ಈ ಥರ ಹತ್ತ ಅಂತ ಜನ ಬರ್ಬೋದು. ಇವಾಗ ನಾವು ಅವತ್ತು ಅಂದು ಕಾಶಿನಾಥ್ ಅಂದ್ವಿ, is today is no more. ಅದು ಇವತ್ತು ಕಾಶಿನಾಥ್ ಇದ್ದಾರಂತಲೇ ನಾನು ಬಯಸ್ತಾ ಇದ್ದೀನಿ. ಆ ಥರ ಕಾಶಿನಾಥ್ನ ಇವ್ರನ್ನೂ ಕೂಡ ಅದೇ ಪೊಸಿಷನ್ಗೆ ಬೆಳೆಸ್ಬೋದಂತ ನನ್ನ ಒಂದು message. But wonderful.
Okay sir, okay, thank you.
Hero hero hero.
ಅವ್ರದ್ದೆಲ್ಲ ಆಯಿತು Sir.
ಏನಾದ್ರು ಕೆಳಗಿದೆ ಕೇಳಿ
ಸರ್ ಹೇಳಿ, 100 ಡೇಸ್ ಸೆಲೆಬ್ರೇಷನ್ ಮಾಡ್ತಿದ್ದೀರಾ, ಹೇಗೆ ಅನಿಸ್ತಿದೆ?
ಸರ್. 100 ಡೇಸ್ ಸೆಲೆಬ್ರೇಷನ್ ಆಯಿತು. ಇದು 25ನೇ ವಾರ ಸಂಯೋಜಿತ, 175 ದಿನ.
100.
ಹಾಂ, ಎಲ್ಲ 175 ಡೇಸ್ ಇದು 25ನೇ ವಾರ ಸಂಯೋಜಿತ. 100 ಡೇಸ್ ಕಾಡುಗೋಡಿಯಲ್ಲಿ ಆಯಿತು, 50 ಡೇಸ್ ಹೊಸೂರಲ್ಲಿ ಆಯಿತು.
ಸರ್, ಇಷ್ಟು ದಿನ ಓಡಿದೆ, ಹೆಂಗೆ ಸರ್, ಎಷ್ಟು ಖುಷಿ ಇದೆ ನಿಮಗೆ, ಏನಿದೆ
ಹೌದು, ಅಲ್ಲಿ ಇಷ್ಟು ಜನ ಓಡಿದ್ರು ಜನ ಇಷ್ಟು ಜನ ನೋಡ್ತಾ ಇದಾರಲ್ಲ, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ನೋಡ್ಬೇಕಂತ ನಮಗೂ ಖುಷಿ ಆಗ್ತಾ ಇದೆ. ಈಗ ಟಿಕೆಟ್ ಬೆಲೆ 50 ರೂಪಾಯಿ ಮಾಡಿದ್ದೀನಿ. ಇದೇ ಕೆಂಪೇಗೌಡ ರಸ್ತೆಯಲ್ಲಿ ಯಾರು ಮಾಡದೆ 40 ವರ್ಷದ ಇತಿಹಾಸದಲ್ಲಿ 50 ರೂಪಾಯಿ ಮಾಡಿರೋದು ನಾನೇ. ಈ ಸಿನಿಮಾ ಎಲ್ಲ ನೋಡಿ ಅಂತ, ಇರೋರು ಇಲ್ದಿರೋರು ಎಲ್ಲ ನೋಡಲಿ, ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ ಅಂದ್ರೆ 50 ರೂಪಾಯಿ ಕೊಟ್ಟು ಸಿನಿಮಾ ನೋಡಲಿ ಅಂತ ಹೇಳ್ಬಿಟ್ಟು ಟಿಕೆಟ್ ಬೆಲೆ ಕಮ್ಮಿ ಮಾಡಿದೆ.
ಸರ್? ಒಂದಷ್ಟು ಯುವಕರಿಗೆ ಇನ್ಸ್ಪೈರ್ ಅಂತ ಹೇಳಿದ್ರು ಕೆಲವರು ಇಲ್ಲಿ ರಿವ್ಯೂ ಅಲ್ಲಿ, ಏನು ಅನ್ಸುತ್ತೆ ಸರ್ ನಿಮ್ಗೆ ಹೇಳಿದಾಗ?
ಅರ್ಥ ಆಗಿಲ್ಲ.
ನೀವು ಇನ್ಸ್ಪೈರ್ ಅಂತ ಕೆಲವು ಯುವಕರಿಗೆ.
ಯುವಕರಿಗೆ ನೀವು ಇನ್ಸ್ಪೈರ್ ಆಗಿದ್ದೀರಾ, ಅದಕ್ಕೆ ಯುವಕರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಅದು ಫಸ್ಟ್ ಅಪ್ ನಾವು ಹೇಳಿದೀವಿ 18 ವರ್ಷದ ಮೇಲ್ಪಟ್ಟು ಜನ ನೋಡಬೇಕು ಅಂತ ಹೇಳ್ಬಿಟ್ಟು, ಬಟ್ ಅವರು ಆಗಿದ್ದಾರೆ. ಬಟ್ ನಮಗೂ ಖುಷಿ ಆಗ್ತಾ ಇದೆ. ನೋಡಲಿ ಎಲ್ಲ ಜನ ಹಂಗೆ ನೋಡಲಿ.
ಅವರು ಕೇಳ್ತಿರೋ ಉದ್ದೇಶ ಬೇರೆ, ಅದಕ್ಕೆ ನಾನು ಪ್ಲಸ್ ಪಾಯಿಂಟ್ ಹೇಳ್ತೇನೆ.
ಹಾಂ ಹಾಂ ಹೇಳಿ ಹೇಳಿ.
ಏನಂದ್ರೆ, ಯುವಕರು ಈ ಚಿತ್ರದಿಂದ ಕಲಿಬೇಕಾದ ಬಹಳ ಇದೆ. ಯೌವನದಲ್ಲಿ ನಾವು ವೈವಾಹಿಕ ಜೀವನಕ್ಕೆ ಬರೋಕ್ಕಿಂತ ಮುಂಚೆ ನಾವು ಎಂತೆಂಥ ಆಟಗಳನ್ನ ಆಡಿ ಇಲ್ಲಿ ಬರ್ತೀವಿ. ಆವಾಗ ವೈವಾಹಿಕ ಜೀವನದಲ್ಲಿ ಏನು ತೊಂದರೆ ಆಗ್ಬಹುದು, ಅದಕ್ಕೆ ಹೇಗೆ ಪರಿಹಾರ
ಈ ಕಡೆ ಈ ಕಡೆ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ನೋಡಿ.
ಕ್ಯಾಮ್ರಾ ನೋಡಿ ಮಾತಾಡಿ sir.
ಹುಡುಕ್ಬೇಕು ಅನ್ನೋದನ್ನ ಒಂದು ಸಂದೇಶವನ್ನು ಇವರು ಕೊಟ್ಟಿದ್ದಾರೆ. ಇದು ನಿಜವಾಗಲೂ ಈ ಸಂದೇಶ ಪ್ರತಿಯೊಬ್ಬ ಯುವಕರಿಗೂ ಪ್ರತಿಯೊಬ್ಬ ಫ್ಯಾಮಿಲಿಯವ್ರಿಗೂ ತಿಳ್ಕೊಬೇಕಾದ ವಿಷಯ. ಯೌವನದಲ್ಲಿ ನಾವೆಲ್ಲ ಆಟ ಆಡಿರ್ತೀವಿ, ಅದು ಎಲ್ಲರ ಚಿಂತನೆ ಇರುತ್ತೆ. ಯೌವನದಲ್ಲಿ ನಾವು ಆ ಹುಡುಗಿನ ನೋಡಿದೆ, ಈ ಹುಡುಗಿನ ನೋಡಿದೆ, ಅದೆಲ್ಲ ಇರುತ್ತೆ. ಆದ್ರೆ ಸಂಸಾರ ಆದ್ಮೇಲೆ ಅವಳ ಜೊತೆ ಹೇಗೆ ನಡ್ಕೋಬೇಕು, ಆ ಸಂಸಾರ ಆದಂತಹ ಹೆಂಡತಿ ಇವರ ಜೊತೆ ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನು ತೋರಿಸಿದ್ದಾರೆ. ಇದರಿಂದ ಇದು ಉತ್ತಮವಾದ ಸಂದೇಶ ನೀಡಿರತಕ್ಕಂಥ ಚಿತ್ರ. ಒಂದು ಇತ್ತೀಚಿನ ಜನರೇಷನ್ ಅಲ್ಲಿ ಒಂದು ಥಿಯೇಟರ್ ಅಲ್ಲಿ 175 ದಿವಸ ಒಂದು ಚಿತ್ರ ಓಡಿದೆ ಅಂದ್ರೆ ಅದಕ್ಕಿಂತ ಹಿರಿಮೆ ಬೇರೊಂದಿಲ್ಲ. ಮತ್ತೆ ಇವರು ನಮ್ಮ ಗ್ರಾಮೀಣ ಪ್ರತಿಭೆ, ನಮ್ಮ ರಾಮಗೊಂಡಳ್ಳಿಯಿಂದ ಬಂದಿದ್ದಾರೆ. ಅದು ಸಿಟಿಗೆ ಈಗ ಸೇರಿರ್ಬೋದು, ನಾವೆಲ್ಲ ಹೋದಾಗ ಅದು ಬೆಂಗಳೂರಿಗೆ ಒಂದು ದೂರದ ಊರು. ಅಲ್ಲಿಂದ ಈ ಪ್ರತಿಭೆ ಬಂದು ಈ ಒಂದು ಸಾಧನೆ ಮಾಡಿದ್ದಾರೆ ಅಂದ್ರೆ ನಮಗೆಲ್ಲರಿಗೂ ಸಂತೋಷ. ಈ ಚಿತ್ರವನ್ನ 175 ದಿವಸದಿಂದ ನಮ್ಮ ರಾಜ್ಕುಮಾರ್ ಅವರ ಚಿತ್ರ ಓಡಿತ್ತು, 365 ದಿವಸ ಓಡಿತ್ತು. ಅದೇ ಫಸ್ಟ್ ಪಿಕ್ಚರು ಬಂಗಾರದ ಮನುಷ್ಯ. ಆ ತರ ಈ ಚಿತ್ರನ ಓಡ್ಲಿ ಅಂತ ನಾವು ಆಶಿಸ್ತೇನೆ.
Okay sir, thank you.
ವಿಷಯ ಗೊತ್ತಿದೆ.
ಓಕೆ, ಎಲ್ಲ ನನ್ನ ಮಾಧ್ಯಮ ಮಿತ್ರದವ್ರಿಗೆ ಹಾಗೂ ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿರುವವರಿಗೆ ನನ್ನ ಅಗಸ್ತ್ಯ ಮಾಡುವ ನಮಸ್ಕಾರಗಳು. ಇವತ್ತು ನಮ್ಮ mr and mrs Manmatha Subrahmanya ಅವರು 175ನೇ ದಿನದ ಕಾರ್ಯಕ್ರಮ. ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇವರು ನಮ್ಮ ವೈಟ್ ಫೀಲ್ಡ್ ವಿಭಾಗ ಮಹದೇವಪುರ ಕ್ಷೇತ್ರದ ಒಬ್ಬರು ಜನಪ್ರಿಯ ನಾಯಕರೀಗ. ಸ್ವಂತ ಊರು ರಾಮಗೊಂಡಳ್ಳಿ. ಸೊ ಇವರು ನಾಯಕರಾಗಿ ಹೊರಹೊಮ್ಮಿರೋದು ನಮಗೊಂದು ಸಂತಸ ಪಡೋ ವಿಚಾರ. ಅದರಲ್ಲೂ ಇವತ್ತು ಸಿನಿಮಾ 175 ಡೇಸ್. ಮೊದಲು ನಾವು 175 ಡೇಸ್ ಎಲ್ಲ ನೋಡ್ಬೇಕಂದ್ರೆ ಅಣ್ಣವ್ರ ಸಿನಿಮಾ ನೋಡಬೇಕಿತ್ತು, ವಿಷ್ಣುವರ್ಧನ್ ಸರ್ ಸಿನಿಮಾ ನೋಡಬೇಕಿತ್ತು, ಅಂಬರೀಷ್ ಸರ್ ಸಿನಿಮಾ ನೋಡಬೇಕಿತ್ತು. ಅದರಲ್ಲೂ KG ರಸ್ತೆ ಮೈನ್ ಟಾಕೀಸ್ ಸ್ವಪ್ನದಲ್ಲಿದೆ ಅಂದರೆ ನಮ್ಮ ಪ್ರೊಡ್ಯೂಸರ್ಗೆ ಒಂದು ಬಿಗ್ ಕ್ಲಾಪ್ಸ್ ಬರಬೇಕು. ಯಾಕಂದರೆ ಇವತ್ತು 175 ಡೇಸ್ ಸಿನಿಮಾ ನಿಲ್ಲಿಸ್ಬೇಕಂದ್ರೆ ತುಂಬ ಕಷ್ಟ ಇದೆ. ಸೊ ಇವ್ರು ಮಾಡ್ತಿರೋವಂಥ ಒಂದು ಕಾರ್ಯಕ್ಕೆ ನಿಮ್ಮ ಮತ್ತು ನಮ್ಮೆಲ್ಲರ ಒಂದು ತುಂಬ ಹೃದಯದ ಸಹಕಾರ ಇರಲಿ ಹಾಗೂ ಪ್ರೋತ್ಸಾಹ ಇರಲಿ. ಕನ್ನಡ ಜನ ಇವರನ್ನ ಒಳ್ಳೆ ಕಲಾವಿದರಾಗಿ ಬೆಳೆಸಿ ಆರೈಸಿ ಪೋಷಿಸಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. Thank you.